ಮೊದಲಿಗೆ ನಾನು ಶ್ರೀರಾಮ್ಪುರದ ಪಟಾಲಮ್ಮ ತಾಯಿಗೆ ನಮಸ್ಕಾರ ಮಾಡ್ತಾ, ಇವತ್ತು ಏನು ಮಾನ್ಯ ಶಾಸಕರ ಪಟಾಲಮ್ಮನವರು ಅಂತ ಹೇಳವ್ರೆ, ನಿಜವಾಗ್ಲೂ ನಾವೆಲ್ಲ ಪಟಾಲಮ್ಮ ತಾಯಿಯ ಭಕ್ತರೇ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವರು ಗ್ರಾಮ ದೇವತೆ. ಒಬ್ಬ ಗ್ರಾಮ ದೇವತೆಗೆ ನಮಗೆ ಹೋಲಿಕೆ ಮಾಡಿದ್ದಾರೆ ಅಂದರೆ ಶ್ಲಾಘನೀಯ. ಯಾಕಂದರೆ ಇವತ್ತು ಕೆಳಗಿನ ತೋಟದ ಎರಡನೇ ಮುಖ್ಯ ರಸ್ತೆಯಿಂದ ವಿನಾಯಕ ಲೇಔಟ್ವರೆಗೂ ಏನೋ ಒಂದು ಮುನ್ನೂರೈವತ್ತು ಮೀಟ್ರು ನಾವು ರಸ್ತೆ ಹಾಕ್ಸಿದ್ವಿ. ಅದನ್ನು ಮಾನ್ಯ ಶಾಸಕರು ಸ್ಥಗಿತಗೊಳಿಸಿದ್ದಾರೆ ಅಂದ್ಬಿಟ್ಟು ಆರೋಪ ಮಾಡಿದ್ದಾರೆ. ಹಾಗೆ ಅವರ ಪಟಾಲಮ್ಮನವರು ಸಹ ಹೋಗಿದ್ದಾರೆ ಅಂತ ತಾವು ಎಲ್ಲನೂ ಹೋಗಿ ಅಲ್ಲಿ ಏನು ಸ್ಥಳೀಯಕ್ಕೆ ಬಂದಿಲ್ಲ, ಹೋಗಿ ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ. ವಾಸ್ತವವಾಗಿ ಯಾರು ಕೊಟ್ಟಿರೋದು? ಸ್ಥಳೀಯರು. ಯಾರಿಗೆ? ತಹಸೀಲ್ದಾರ್ಗೆ. ಏನಂತ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಇವರು ಹದಿನೈದು ಅಡಿ ನಗರಸಭೆ ವತಿಯಿಂದ ಮಾನ್ಯ ಶಾಸಕರು ಇಲ್ಲಿ ಬಂದು ಹೋದ ಮೇಲೆ ಹಾಕ್ಸ್ಕೊಂಬಂದಿದ್ದು ಬಂದಿದ್ದಾರೆ. ಹದಿನೈದು ಲಕ್ಷ. ಹದಿನೈದು ಲಕ್ಷ ಯಾವುದು? ತಾರ್ ರಸ್ತೆ. ತಾರ್ ರಸ್ತೆ ಇಲ್ಲಿ ಸ್ವಲ್ಪ ಜಲ್ಲಿ ಆಗಿಬಿಟ್ಟು ಅದ್ರ ಮೇಲೆ ಏನು ಇದು ತಾರ ಹಾಕ್ಬಿಟ್ಟು ಸಾರಿಸ್ಕೊಂಡು ಹೊರಟೋಗೋಣ ಅಂತ ಸ್ಥಳೀಯರೆಲ್ಲ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ನಮಗೆ ಹದಿನೈದು ಅಡಿ ರಸ್ತೆ ಎಲ್ಲ ಇರೋದು, ಅವರು ಅದ್ರ ಬಗ್ಗೆನೂ ಪಾಪ ಪ್ರಸ್ತಾವ ಮಾಡಿಲ್ಲ. ನಮ್ಗೆ ಹದಿನೈದು ಅಡಿ ಎಲ್ಲ ರಸ್ತೆ ಇರೋದು, ಇಪ್ಪತ್ತಡಿ. ಕೆಲವರು ಕೆಲವರೇನಿಲ್ಲ, ಅಲ್ಲಿ ಒಬ್ಬರು ಮಾತ್ರ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವರು ಸಹ ಇವತ್ತು ಹೋಗಿ ನಾನು ಒತ್ತುವರಿ ಮಾಡಿಕೊಂಡಿಲ್ಲ ಅಂದ್ಬಿಟ್ಟು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಅದು ತಪ್ಪು. ಯಾಕಂದರೆ ಒತ್ತುವರಿ ಮಾಡ್ಕೊಂಡಿಲ್ಲ ಅಂದಮೇಲೆ ಇಪ್ಪತ್ತಡಿ ಮಾಡ್ಬೋದಲ್ವ? ಇಪ್ಪತ್ತಡಿ ಮಾಡಿ ಸಿ ಸಿ ರಸ್ತೆ ಮಾಡಿ ಇಲ್ಲಿ ನಮ್ಮ ಕೆಳಗಿನ ತೋಟ ಇಡೀ ಫ್ಲೋರೈಡ್ ಸಮಸ್ಯೆಯಿಂದ ನಾನಾ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ನಾವು ದೂರದೃಷ್ಟಿ ಇಟ್ಕೊಂಡು ಕಾರ್ಯ ಮಾಡಬೇಕು. ನಾವು ಯಾರೋ ಆಗ್ತಾರೆ ಏನೋ ಮಾಡ್ತಾರೆ ಅನ್ನೋದೇನಿಲ್ಲ. ಮಾಡಬೇಕಾಗಿದ್ರೆ ಆರು ವರ್ಷದಿಂದ ಇದ್ರಿ ನೀವು, ಯಾಕೆ ಮಾಡಬಾರ್ದಾಗಿತ್ತು? ಏನು ನಿಮ್ಮ ಸಾಧನೆ? ಏನು ಸಾಧನೆಯ ಪಟ್ಟಿಯನ್ನು ಬಿಡಿ. ನಾವು ಹೇಳೋದಿಷ್ಟೇ, ನಿಮ್ಮ ಸಾಧನೆ ಐದು ವರ್ಷದಿಂದ ನಾನು ಇಂತಿಂಥ ಕೆಲಸ ಮಾಡಿದ್ದೀನಿ, ಬೇರೆಯವರು ಇಂತಿಂಥ ಕೆಲಸ ಮಾಡಿದ್ದಾರೆ. ಈಗಲೂ ಸಹ ಬೋರ್ ಒಂದು ನಾವು ಮಾನ್ಯ ಶಾಸಕರು ಇಲ್ಲಿ ಬಂದ ಮೇಲೆ ಇಲ್ಲಿಗೆ ನಾನು ಸ್ಥಳೀಯವಾಗಿ ವಿನಾಯಕ ಲೇಔಟ್ಗೆ ಕರೆಸಿದ ಮೇಲೆ ಇಲ್ಲಿನ ಸ್ಥಳೀಯ ಮೂಲ ನಿವಾಸಿಗಳಾದ ಆದಂತಹ ಎಸ್ ಟಿ ಜನಾಂಗ ಒಂದು ನಲವತ್ತರಿಂದ ನಲವತ್ತೈದು ಜನ ಇದ್ದಾರೆ, ಮನೆಗಳೈತೆ. ಅವರಿಗೆಲ್ಲ ಅವರು ಸಹ ಅಳಲನ್ನು ಶಾಸಕರ ಹತ್ರ ಹೇಳಿದರು. ಹೇಳಿದಾಗ ಲೈಟ್ ಕಂಬದ ಸಮಸ್ಯೆ ಹೇಳಿದರು, ಮತ್ತು ರಸ್ತೆಯ ಸಮಸ್ಯೆ ಹೇಳಿದರು, ವಿ ಜಿ ಡಿ ಸಮಸ್ಯೆ ಹೇಳಿದರು. ಎಲ್ಲ ಸಮಸ್ಯೆ ಮೊದಲನೇದಾಗಿ ನಾವು ಇವಾಗ ಲೈಟ್ ಕಂಬನ ಒಂದು ಹತ್ತು ಹದಿನೈದು ಲೈಟ್ ಕಂಬ ಟೆಂಡರ್ ಹಾಕಿ ಎಲ್ಲ ಹಾಕ್ಸಿದ್ದೀವಿ. ಮನೆಗಳ ಮೇಲೆ ಎಲ್ಲ ಲೈನ್ ಹೋಗಿತ್ತು, ಆ ಲೈನೆಲ್ಲ ತೆರವುಗೊಳಿಸಿದ್ದೀವಿ. ಈಗ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಎಲ್ಲ ಕಂಬಗಳಿಗೂ ಲೈಟ್ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಕಮಿಷನರ್ಗೆ ಹೇಳಿದ್ದೀವಿ. ಅವ್ರ ಹತ್ರನೂ ಮನವರಿಕೆ ಮಾಡಿದ್ದೀವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಒಂದು ಹಂತವಾಗಿ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ. ಇಲ್ಲಿ ಈಗ ನೀವು ಬಂದು ನಮ್ಮ ಮೇಲೆ ಜಿದ್ದಿಗೆ ನೀವು ಹಾಕ್ಕೊಂಬರೋ ಅವಶ್ಯಕತೆ ಇಲ್ಲ. ಐದು ವರ್ಷದಿಂದ ಇಲ್ಲೇ ಮಾಡಬೇಕನ್ನೋದೇನಿಲ್ಲ. ಇಲ್ಲಿ ಒಂದು ನೋಡಿ, ಮಾನ್ಯ ಶಾಸಕರು ಇಲ್ಲಿಗೆ ಬಂದು ಹೋದ್ಮೇಲೆ ಇದೇ ಮೈನ್ ಮುಖ್ಯ ರಸ್ತೆಗೆ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ವೆಚ್ಚವನ್ನು ಮೈನ್ ಮುಖ್ಯ ರಸ್ತೆಗೆ ಹಾಕಿದ್ದಾರೆ.
ಫೋಟೋ ತಗೊಂಡು ವಿಡಿಯೋ ತಗೊಂಡಿದ್ದಾರೆ.
ಫೋಟೋ ತಗೊಳ್ಳಿ. ಆಮೇಲೆ ರಿಟೈನಿಂಗ್ ವಾಲ್ ವಿತ್ ಕ್ಲಾಡಿಂಗ್ ಇದಕ್ಕೆ ನಲವತ್ತು ಲಕ್ಷ, ಸ್ಲ್ಯಾಬ್ಗೆ ನಲವತ್ತು ಲಕ್ಷ ಹಾಕಿದ್ದಾರೆ.
ಸ್ಲ್ಯಾಬ್ ಇದಕ್ಕೆ ಸೈಡ್ ವಾಲ್.
ಪೈಪು ಕ್ಲಾಡಿಂಗ್ಗೆ ಒಂದು ಮೂವತ್ತು ಲಕ್ಷ ಹಾಕಿದ್ದಾರೆ. ಲೇಔಟ್ ಸಿ ಸಿ ರೋಡ್ಗೆ ಅರವತ್ತ್ಮೂರು ಲಕ್ಷ ಹಾಕಿದ್ದಾರೆ. ಒಟ್ಟು ಎರಡು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ದಾರೆ. ಸ್ವಾಮಿ ಸುಧಾಕರ್ ಅವರೇ, ಜ್ಞಾಪಕ ಇಟ್ಕೊಳ್ಳಿ, ನೀವು ಎರಡು ಕೋಟಿ ನಮ್ಮ ಕೆಳಗಿನ ತೋಟಕ್ಕೆ ಏನಾದರೂ ನಿಮ್ಮ ಐದು ವರ್ಷದಲ್ಲಿ ಹಾಕಿದ್ದೀರಾ? ಅವರೇನು ಬಿ ಜೆ ಪಿಲಿ ಗೆದ್ದೋರಲ್ಲ, ಇಲ್ಲಿ ಕಾಂಗ್ರೆಸ್ಸೇ, ಕಾಂಗ್ರೆಸ್ ಇದು ಬೆಲ್ಟು, ಕಾಂಗ್ರೆಸ್ಸಿಂದ ಗದ್ದಿರೋರೆ ಗದ್ದು ನಿಮ್ಮ ಕಡೆ ಬಂದಿದ್ದಾರೆ ಏನೋ ಅಭಿವೃದ್ಧಿ ಮಾಡೋದಕ್ಕೆ. ಅಭಿವೃದ್ಧಿ ದಾಖಲೆ ಕೊಡಲಿ. ನಾವು ಹೇಳೋದು ಅಭಿವೃದ್ಧಿ ನೀವು ನಾವು ನಿಲ್ಲಿಸಿದ್ದೀವಿ ಅಲ್ಲ, ನಿಲ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸ್ಥಳೀಯರು ಇಲ್ಲೆಲ್ಲ. ನಾನು ನಾನು ಯಾರಾದರೂ ಹೋಗಿ ನಿಲ್ಸಿದ್ದೀನೇನಪ್ಪ ನಿಲ್ಸಿದ್ದೀನೇನಪ್ಪ?
ಏನಿಲ್ಲ.
ನಾವು ಕೆಲಸ ನಿಲ್ಸಿ ಅಂತ ಯಾವುದೇ ಕಾರಣ
ಹಾಂ,
ಇರಿ ಇರಿ,
ಕೇಳಿಲ್ಲ ಸರ್.
ಹೇಳಿಲ್ಲ.
ಕೆಲಸ ಏನಕ್ಕೂ ನಿಲ್ಸಿಲ್ಲ ಇಲ್ಲಿ ನಮಗೆ.
ಏನು ಗೊತ್ತಾ, ಇಪ್ಪತ್ತು ಅಡಿ ಅವರು ಕೇಳ್ತಾ ಇರೋದೇನು, ನಮಗೆ ಇಪ್ಪತ್ತಡಿ ರಸ್ತೆ, ಇಪ್ಪತ್ತಡಿ ರಸ್ತೆ ಏನೈತೆ ಅದನ್ನು ಮಾತ್ರ ತೆರವುಗೊಳಿಸಿ, ನೀವು ಯಾರಾದರೂ ಮಾಡ್ಕೊಳ್ಳಿ ಒಳ್ಳೇದು, ಇಪ್ಪತ್ತಡಿ ತೆರವುಗೊಳಿಸಿ ಅಂದ್ಬಿಟ್ಟಷ್ಟೇ. ಹಾಗಾಗಿ ಮುಂದೆ ನಾವು ಹೇಳೋದಿಷ್ಟೇ, ನೀವು ನಿಮ್ಮ ದಾಖಲೆ ಕೊಡಬೇಕಾದ್ರೆ ಇಂಚಿಂಚು ಕೊಡಿ, ಒಳ್ಳೇದು. ನಾವು ಈ ಥರ ಕೆಲಸ ಮಾಡಿದ್ವಿ, ನಾವು ಎರಡು ಬೋರ್ ಹಾಕ್ಸಿದ್ವಿ. ಒಂದು ನೋಡಿ, ಇಲ್ಲಿ ಇಲ್ಲೇ ಹೋಗಿ ಹೋಗ್ತಾ ಒಂದು ಬೋರ್ ತಗೊಳ್ಳಿ, ಇಲ್ಲಿ ಸಿಹಿ ನೀರು ಏಳರಿಂದ ಎಂಟು ಸಾವಿರ ಗ್ಯಾಲನ್ ನೀರು ಬಿದ್ದೈತೆ. ಈ ನೀರನ್ನ ಇದೊಂದೇ ಲೇಔಟ್ಗೆ ಆಗೋದಿಲ್ಲ, ಇಡೀ ಕೆಳಗಿನ ತೋಟಕ್ಕೆಲ್ಲ ಆಗುತ್ತೆ. ಈ ನೀರನ್ನ ನಾಲ್ಕು ಇಂಚು ತಗೊಂಡು ಹೋಗ್ಬೇಕು, ಅಲ್ಲಿಂದ ಊರಿಗೆಲ್ಲ ಆರಿಸ್ಬೇಕು ಅಂದ್ಬಿಟ್ಟು ನಮ್ಮ ದೂರದೃಷ್ಟಿ. ನಮ್ಮದು ಅಭಿವೃದ್ಧಿ ಕಡೆ ನಮ್ಮ ಗಮನ, ನಿಮ್ಮದು ರಾಜಕೀಯ. ರಾಜಕೀಯ ಮಾಡಿ ಡಾಕ್ಟರ್ ಸುಧಾಕರ್ ಅವರೇ, ನೀವು ನಿಮ್ಮ ವಾರ್ಡ್ನ ಇಪ್ಪತ್ತೆರಡನೇ ವಾರ್ಡ್ಗೆ ನಾನು ಇಷ್ಟು ಕೋಟಿ ಹಾಕ್ಸಿದ್ದೀನಿ, ಏನೇನು ಮಾಡಿಸಿದ್ದೀನಿ ಅಂದ್ಬಿಟ್ಟು ಡಾಕ್ ಡಾಕ್ಯುಮೆಂಟ್ ಕೊಡಿ. ನಾವು ಡಾಕ್ಯುಮೆಂಟ್ ಕೊಡ್ತೀವಿ. ನಮ್ಮ ವೈಯಕ್ತಿಕವಾಗಿ ಕೊಡಬೇಕಾದ್ರೂ ಊರಿನ ಒಂದು ಅಭಿವೃದ್ಧಿಗೆ ನಾನು ಕೊಡ್ತೇನೆ. ನೈಂಟಿ ಟೂ ಇಂದ ನಾನೇನು ನಮ್ಮ ಊರಿಗೆ ಮಾಡಿದ್ದೀನಿ ಪ್ರತಿಯೊಂದು ಡಾಕ್ಯುಮೆಂಟೇಷನ್ ವಿತ್ ಪ್ರೂಫ್ ಕೊಡ್ತೀನಿ, ನಿಮ್ಮ ಡಾಕ್ಯುಮೆಂಟ್ ಕೊಡಿ. ಇಲ್ಲಿ ಇದಕ್ಕಿಂತ ಮುಂಚೆ ಕೋಲಾರಮ್ಮ ಮಂಜು ಇದ್ದ, ಮಂಜು ಅವಧಿಯಲ್ಲಿ ಜೆ ಡಿ ಎಸ್ ಇಂದ ಗೆದ್ದಿದ್ರು. ಅವರು ಮಾಡಿರೋ ಅಭಿವೃದ್ಧಿ ಬಿಟ್ಟರೆ ಇದುವರೆಗೂ ಯಾವುದೇ ಅಭಿವೃದ್ಧಿ ನಮ್ಮ ಕೆಳಗಿನ ತೋಟದಲ್ಲಿ ಆಗಿಲ್ಲ. ಮಾನ್ಯ ಶಾಸಕರು ಬಂದಮೇಲೆ ಇಲ್ಲಿ ನೀರು ಯಥೇಚ್ಛವಾಗಿ ಐತೆ ಅಂದಮೇಲೆ ಯಾರು ಏನಕ್ಕೆ ಬೋರ್ ಹಾಕಬೇಕು? ಸಮಸ್ಯೆ ಇದ್ದಾಗ್ತಾನೆ. ಇಲ್ಲಿ ನೀರೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ನಿಮ್ಮ ಬೋರ್ವೆಲ್ ಹಾಕ್ಸಿರೋದೆಲ್ಲಿ, ನೀವು ಕೊರೆಸಿರೋದೆಲ್ಲಿ? ಒಂದೇ ಒಂದು ಹನಿ ನಿಮ್ಮ ಅವಧಿಯಲ್ಲಿ ಒಂದು ಬೋರ್ ಹಾಕ್ಸಿದ್ದೀರಾ? ಒಂದೇ ಒಂದು ಬೋರ್ ಹಾಕ್ಸಿದ್ರೆ ಹೇಳಿ.
ಮನುಷ್ಯನಿಗೆ ಬೇಕಾಗಿರೋದು ಮೂಲಭೂತ ಸೌಕರ್ಯಗಳು. ಮೂಲಭೂತ ಸೌಕರ್ಯಗಳು ಕುಗ್ಗಿತ ಆದಾಗ ಅಲ್ಲಿನ ಕಷ್ಟ ಸುಖ ಆಲಿಸೋದಕ್ಕೆ ಸ್ಥಳೀಯ ನಾಯಕರು ಅವರ ಅಳಲನ್ನು ಕೇಳಬೇಕು. ಅದು ನಮ್ಮ ಕರ್ತವ್ಯ. ರಾಜಕಾರಣ ಇವತ್ತಿರ್ತದೆ, ನಾಳೆ ಹೋಗ್ತದೆ. ರಾಜಕೀಯ ಯಾರಿಗೂ ಶಾಶ್ವತ ಅಲ್ಲ. ಅಭಿವೃದ್ಧಿನೇ ಮುಖ್ಯ. ನೀವೇನೇ ಮಾಡಬೇಕಾದ್ರೂ ಇವತ್ತು ಯಾರೋ ಸುಧಾಕರ್ ಹೇಳಿದ್ರು ಅಂದ್ಬಿಟ್ಟು ಪ್ರೆಸ್ ಮೀಟ್ ಕೊಡೋದಲ್ಲ, ನಿಮ್ಮ ಡಾಕ್ಯುಮೆಂಟ್ ಕೊಡಿ. ನಾನು ಇಷ್ಟು ಇಂತಿಂಥ ಕೆಲಸ ಮಾಡಿದ್ದೀನಿ ಇಪ್ಪತ್ತೆರಡನೇ ವಾರ್ಡಲ್ಲಿ, ಅವರೆಲ್ಲೋ ಮಾಡಿದ್ರು, ಮೋರಿ ಮೇಲೆ ಇದಾಕ್ಸಿದ್ರು, ಇನ್ನೊಂದು ಕನಕನಗರ ಕನಕ ಕನಕನಗರದಲ್ಲಿ ನಾಲ್ಕೈದು ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಆಗ್ತದೆ. ನೀವು ಮಾಡಿಸಿರೋದೇನಿಲ್ಲ, ನಾವು ಮಾಡಿಸ್ತಾ ಇದ್ದೀವಿ, ಮಾಡಿಸ್ತೀವಿ. ಇದು ಇಲ್ಲೂ ಡೆವಲಪ್ಮೆಂಟ್ ಮಾಡಿಸ್ತೀವಿ. ಕೆಳಗಿನ ತೋಟನೂ ಫುಲ್ ಡೆವಲಪ್ಮೆಂಟ್ ಮಾಡೇ ಮಾಡಿಸ್ತೀವಿ, ಪಣ ತೊಟ್ಟಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಂಡ್ರೆಡ್ ಪರ್ಸೆಂಟು ಕೆಲಸ ಅಭಿವೃದ್ಧಿ ಆಗ್ತದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. Thank you. ಒಂದು ಪಾಪಣ್ಣ ಲೇಔಟಲ್ಲಿ ನಮ್ಮ ಮನೆ ಇಲ್ಲ, ಕೆಳಗಿನ ತೋಟದ ಎಲ್ಲ ಜನನೂ ಹರಿಸ್ಬೇಕು. ಅಲ್ಲಿನ ಸ್ಥಳೀಯರು ನೀರಿಲ್ಲ, ನೀರಿನ ಸಮಸ್ಯೆ ಐತೆ ಅಂತ ಅಂದಾಗ ಅಲ್ಲಿ ಒಂದು ವಾರದಿಂದ ಬೋರ್ ಹಾಕೋದು ಯಾರು ಶಾಸಕರ ಕಡೆಯಿಂದನೇ ತಾನೇ. ನೀವು ಹಾಕ್ಸಿರೋದೇನು ಹೇಳ್ತಾ ಇಲ್ವಲ್ಲ, ಶಾಸಕರ ಕಡೆಯಿಂದ ಹಾಕ್ಸಿರೋದು. ಇನ್ನು ಡ್ಯಾನ್ಸ್ ಶ್ರೀನಿವಾಸ್ ಹೋಗಿ ಅವ್ರ ಮನೆ ಹತ್ರ ಹಾಕ್ಸ್ಕೊಂಡವ್ರೆ ಅಂತ. ನಮ್ಮ ಮನೆ ಇರೋದು ಅದು ಎಲ್ರಿಗೂ ಗೊತ್ತು, ಪಾಪಣ್ಣ ಲೇಔಟಲ್ಲೆಲ್ಲ ನಮ್ಮ ಮನೆ ಇರೋದು. ನಮ್ಮದಿರೋದು ಕುರುಬರಟ್ಟಿಯಲ್ಲಿ ನಮ್ಮ ಮನೆ ಇರೋದು. ನಮ್ಮ ಮನೆ ಇರೋದು ಕುರುಬರಟ್ಟಿಯಲ್ಲಿ. ಅಲ್ಲಿಗೂ ಅಲ್ಲಿಗೂ ಕನಿಷ್ಠ ಅಂದರೆ ಒಂದು ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಆಗ್ತದೆ. ಸಮಸ್ಯೆ ಇರೋದು ಎಲ್ಲಿ? ವಿನಾಯಕ ಲೇಔಟ್ಗೂ ನಮ್ಮ ಮನೆಗೂ ಒಂದೂವರೆ ಕಿಲೋಮೀಟ್ರ್ ಆಗ್ತದೆ. ನಮ್ಮ ಮನೆ ಹತ್ರ ಬೋರ್ಗಳು ಹಾಕ್ಸ್ಕೊಂಡಿಲ್ಲ ಅವರು. ಅಲ್ಲಿನ ಜನರ ಸಮಸ್ಯೆಯನ್ನು ಆಲಿಸಿ ನಾವು ಬೋರ್ಗಳು ಹಾಕ್ಸಿದ್ದೀವಿ. ನೀವೆಲ್ಲ ಹಾಕ್ಸಿದ್ದೀರಿ ಹೇಳಿ? ಆಯಿತು, ನಾವು ಹಾಕ್ಸಿದ್ದೀವಿ, ಊರಿಗೆ ಒಳ್ಳೇದಾಗಲಿ. ನೀವೆಲ್ಲ ಹಾಕ್ಸಿದ್ದೀರಿ ಹೇಳಿ? ನಿಮ್ಮಿಂದ ಏನು ಉಪಯೋಗ ಆಗೈತೆ? ನಿಮ್ಮ ಡಾಕ್ಯುಮೆಂಟ್ ಕೊಡಿ, ನಾವು ಇಂತಿಂಥವು ಮಾಡಿದ್ದೀವಿ ಅಂತ. ನಾವು ಇಂತಿಂಥವು ಮಾಡಿದ್ದೀವಿ ಅಂದ್ಬಿಟ್ಟು ಡಾಕ್ಯುಮೆಂಟ್ ಕೊಡ್ತೀವಿ. ಆಮೇಲೆ ಶಾಸಕರು ಅಡ್ಡ ಹಾಕ್ಸಿದ್ದಾರೆ, ಖಂಡಿತ ಅಲ್ಲ. ಶಾಸಕರು ಒಂದು ಕೋಟಿ ಇಪ್ಪತ್ತು ಇಪ್ಪತ್ತೊಂಬತ್ತು ಲಕ್ಷ ಮೈನ್ ಮುಖ್ಯ ರಸ್ತೆಗೆ ಹಾಕ್ಸಿದ್ದಾರೆ. ವಿತ್ ಡಾಕ್ಯುಮೆಂಟ್ ಐತೆ, ಟೆಂಡರ್ಗೆ ಹೋಗೈತೆ. ನೀವು ಅವ್ರ ಮೇಲೆ ಜಿದ್ದಿಗೆ ಬಿದ್ದು ಹದಿನೈದು ಲಕ್ಷ ತಗೊಂಬಂದು ಹಾಕ್ತಾ ಇದ್ದೀರಾ ತಾರ್ ರೋಡು. ಸ್ಥಳೀಯರು ಅದಕ್ಕೆ ಅಡ್ಡಪಡಿಸಿರೋದು, ಶಾಸಕರಲ್ಲ. ಹೋಗಿ ಇವರು ಲೆಟರ್ ಕೊಟ್ಟಿರೋದು. ಯಾರ ಯಾರಕ್ಕ ಕೊಟ್ಟಿರೋದು? ಯಾರಣ್ಣ ಕೊಟ್ಟಿರೋದು? ನೀವುಗಳೇ ತಾನೇ ಕೊಟ್ಟಿರೋದು, ಬಡಾವಣೆಯಿಂದ ತಾನೇ ಕೊಟ್ಟಿರೋದು.
ನಾವು ನಮ್ಮ ಲೇಔಟ್ ಬಡಾವಣೆಯಿಂದ ನಾವು ಕೊಟ್ಟಿದ್ದೀವಿ. ಹೌದು, ಅಫಿಷಿಯಲ್ ಆಗಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಗಮನಕ್ಕೆ ನಾವು ತಂದಿದ್ದೀವಿ.
ಶಾಸಕರು ಶಾಸಕರು ಬೆಂಬಲಿಗರನ್ನ ಒಂದು ಪಟಾಲಮ್ಮ ದೇವಿಗೆ ಹೋಲಿಸಿದ್ದಾರೆ. ಒಳ್ಳೇದಾಗ್ಲಿ, ಆ ದೇವಿ ಒಳ್ಳೇದು ಮಾಡ್ತದೆ ನಮ್ಗೆ ಯಾವತ್ತೂ. ಆ ಆ ತಾಯಿ ಭಕ್ತರೇ ನಾವೆಲ್ಲನೂ. ಅದರಲ್ಲಿ ಎರಡನೇ ಮಾತಿಲ್ಲ. ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡಬೇಕಷ್ಟೇ. ಇನ್ನೊಬ್ಬರನ್ನ ನಾವು ದೂಷಣೆ ಮಾಡೋದು ಅದು ನಿಜವಾಗ್ಲೂ ತಪ್ಪು. ನಾನು ಸುಧಾಕರ್ ಅವ್ರಿಗೆ ಇಷ್ಟೇ ಹೇಳೋದು, ನೀವು ನೇರವಾಗಿ ಮಾತಾಡಬೇಕಾದ್ರೆ ನಮ್ಮ ವಾರ್ಡಿಗೆ ನಿಮ್ಮ ಕೆಳಗಿನ ತೋಟಕ್ಕೆ ನಾನು ಇಷ್ಟು ಕೋಟಿ ಹಾಕಿದ್ದೀನಿ ಅಂದ್ಬಿಟ್ಟು ಬನ್ನಿ, ತೋರಿಸಿ, ಡಾಕ್ಯುಮೆಂಟ್ ತೋರಿಸಿ. ಇಲ್ಲ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಇಷ್ಟು ಕೋಟಿ ಬಂದು ಹಾಕಿದ್ದಾರೆ ಅವರ ನಿಧಿಯಿಂದ ಅಂದ್ಬಿಟ್ಟು ನಾವು ಡಾಕ್ಯುಮೆಂಟ್ ಎತ್ಕೊಂಡ್ಬರ್ತೀವಿ. ನಾವು ರಸ್ತೆ ಏನೇನು ಮಾಡಿದ್ದೀವಿ ಈಗ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ನೀವು ಹತ್ತು ಹದಿನೈದು ಹದಿನೈದು ವರ್ಷದಿಂದ ನೀವು ಇಲ್ಲೇ ಇದ್ದು ಹೋದವರು, ಈಗ ಎಂ ಪಿ ಆಗಿದ್ದೀರಾ. ನೀವು ಕೆಲವರಿಗೆ ಅದು ಇದು ಹೇಳಿ ಪ್ರೆಸ್ ಮೀಟ್ ಕೊಡಿಸೋದು, ಪ್ರೆಸ್ ಮೀಟ್ ವಿತ್ ಡಾಕ್ಯುಮೆಂಟ್ ಕೊಡಬೇಕು. ನಾನು ಇಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಅಂತ. ಯಾರೋ ಅಲ್ಲಿ ಮಾಡಿದ್ದಾರೆ ಇಲ್ಲಿ ಮಾಡಿದ್ದಾರೆ ಅಂದ್ಬಿಟ್ಟು ಅಪವಾದ ಮಾಡೋದಲ್ಲ. ನಿಜವಾಗ್ಲೂ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾರೇ ಆಗಲಿ ಅಭಿವೃದ್ಧಿ ಮಾಡಲಿ, ಒಳ್ಳೆಯದು ನಮ್ಮೂರಿಗೆ. ಅವರೂ ಮಾಡಿದ್ರೆ ಮಾಡಲಿ, ಎಲ್ಲಾದರೂ ಮಾಡಲಿ, ನಾವೆಲ್ಲಿ ಅಡ್ಡಿಪಡಿಸಲ್ಲ. ಆಮೇಲೆ ಇನ್ನೊಂದು ಹೇಳಿದ್ರು, ನಾವು ಇನ್ನೂರೈವತ್ತು ಖಾತೆಗಳು ಕೊಟ್ಟಿದ್ದೀವಿ ಅಂತ. ಖಾತೆಗಳು ಕೊಟ್ಟಿರೋದು ಯಡಿಯೂರಪ್ಪ ಸರ್ಕಾರ ಅಲ್ಲ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಯಡಿಯೂರಪ್ಪನವ್ರ ಸರ್ಕಾರ ಯಾಕೆ ಕೊಡಲಿಲ್ಲ ಖಾತೆಗಳು? ಬಿ ಖಾತೆಗಳು ಹಂಚಿಕೆಯಲ್ಲಿ ಯಾರು ಕೊಡಲಿಲ್ಲ? ಯಾರು ಕೊಟ್ಟಿರೋದು? ನೀವು ಎತ್ಕೊಂಡೋಗಿ ಕೊಡಿ ಅಂತ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ, ಮಾಡೋದಕ್ಕೆ ಇಕ್ಕಿದ್ದಾರೆ ನಿಮ್ಮನ್ನೆಲ್ಲ. ಮಾಡಿ ನೀವು, ನಿಮ್ಮ ಸರ್ಕಾರ ಅಲ್ಲ ಇವಾಗ ಖಾತೆಗಳ ಇವಾಗ ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಅದನ್ನು ಒಪ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಮಾಡೈತೆ, ಒಳ್ಳೆ ಕೆಲಸ ಮಾಡೈತೆ. ಅದು ಪ್ರತಿಯೊಬ್ಬರಿಗೂ ಇವಾಗ ಕನಿಷ್ಠ ಅಂದರೆ ಒಂಬೈನೂರ ಎಂಬತ್ತು ಮನೆ ಐತೆ ಕೆಳಗಿನ ತೋಟದಲ್ಲಿ, ಇನ್ನೂರೈವತ್ತು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲನೂ ಯಾರು ಕೊಡೋದು? ಜನಪ್ರತಿನಿಧಿನೇ ತಾನೇ ನೀವುಗಳೆಲ್ಲನೂ ಕೊಡಬೇಕು, ನಿಮ್ಮ ಕರ್ತವ್ಯ ಅದು. ನಿಮ್ಮ ಸರ್ಕಾರದಲ್ಲಿ ಆದೇಶ ಬಂದಿರಲಿಲ್ಲ, ನಮ್ಮ ಸರ್ಕಾರ ಬಂದಮೇಲೆ ಆದೇಶ ಮಾಡಿಕೊಟ್ಟಿದ್ದಾರೆ. ಜನಕ್ಕೆ ಒಳ್ಳೇದಾಗೋ ರೀತಿ ಮಾಡಿ, ಖಾತೆಗಳೆಲ್ರಿಗೂ ಕೊಡಿ, ನಾವೆಲ್ಲಿ ಅಡ್ಡ ಪಡ್ತಾ ಇಲ್ಲ. ನಮ್ಮ ಸರ್ಕಾರನೇ ಕೊಟ್ಟಿರೋದು, ನೀವಲ್ಲ. ನೀವು ನಕಲು ಕೊಡ್ತಾ ಇದ್ರೆ ನಾವು ಒರಿಜಿನಲ್ ಕೊಡ್ತೀವಿ, ಪ್ರತಿ ಮನೆಗೆ ಹೋಗ್ಬಿಟ್ಟು ಒರಿಜಿನಲ್ ಕೊಟ್ಟು ಬರ್ತೀವಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಿಮ್ಮ ಕೆಲಸ ಏನೋ ಅಲ್ಲಿ ನಿಂತ್ಕೊಂಡು ಜನಕ್ಕೆ ಎಲ್ಲೆಲ್ಲಿ ಏನು ಕಂದಾಯ ಕಟ್ಟಬೇಕು ಕಟ್ಟಿಸಿ, ಪಾಪ ಅದಾದರೂ ಒಳ್ಳೇದಾಗಲಿ. ನಾನೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ ಹೇಳೋದು, ಜನರಿಗೆ ಒಳ್ಳೇದು ಕೆಲಸ ಮಾಡಿ, ಒಳ್ಳೇದಾಗ್ತದೆ. Thank you.
Sir ನಮಸ್ತೆ, ನಾನು ವಿಜಯ್ ಕುಮಾರ್ ಅಂತೇಳಿ ವಿನಾಯಕ ಲೇಔಟ್ ಬಡಾವಣೆ ನಿವಾಸಿ ಕೂಡ. ನಮ್ಮದು ಈಗ ಏನು ಇಲ್ಲಿ ಮೂಲಭೂತ ಸೌಕರ್ಯ, ಮನುಷ್ಯನಿಗೆ ಬೇಕಾಗಿರೋದೇ ಮೂಲಭೂತ ಸೌಕರ್ಯಗಳು. ಅದರಲ್ಲಿ ಯಾವುದು ಕೂಡ ನಮಗೆ ಅನ- ಅನಾನುಕೂಲ ಆಗಿತ್ತಿಲ್ಲ, ಯಾವುದು ಕೂಡ ಇರಲಿಲ್ಲ. ಯಾಕೆಂದರೆ D C conversion town planning approved ಆಗಿದೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಪ್ರತಿಯೊಂದಕ್ಕೂ ಕೂಡ ನಾವು ಏರಿಯಾ ಮಾಡಿ ಇಲ್ಲಿ ಸೈಟ್ ಖರೀದಿ ಮಾಡಿ ನಾವು ಜೀವನ ಮಾಡ್ತಿದ್ವಿ. ಇಲ್ಲಿ ಮುಖ್ಯವಾಗಿ ನಮ್ಮ ಸುಮಾರು ನಮ್ಮ ಹತ್ತು ಹನ್ನೆರಡರಿಂದನೂ ಕೂಡ ಯಾರೂ ಕೂಡ ಇವತ್ತಿನ ತನಕ ಆಗಿರ್ತಕ್ಕಂಥ ಶಾಸಕರು ನಮ್ಮ ಕಷ್ಟಗಳನ್ನ ವಿಚಾರ ವಿಚಾರ ಮಾಡ್ಲಿಕ್ಕೆ ಯಾರೂ ಕೂಡ ಇವತ್ತಿನ ತನಕ ಬಂದಿರಲಿಲ್ಲ. ಈ ಏನು ಈ ಎರಡು ತಿಂಗಳಿಂದ ಪ್ರದೀಪ್ ಈಶ್ವರ್ ಅವರು ಬಂದ್ರು, ಬಂದಾದ್ಮೇಲೆ ಬೇರೆ ಬೇರೆ ಏನೇನೋ ಉಟ್ಕೊಂಡಿದೆ, ಅದನ್ನ ನೀವೇ ಅರ್ಥ ಮಾಡ್ಕೊಬೇಕು, ನಾವ್ ಹೇಳುವಂಥದ್ದಲ್ಲ. ಮೂಲಭೂತ ಸೌಕರ್ಯ ಏನು ಅಂತ ಕೇಳಿದಾಗ ಅವ್ರ ತಂಡ ಬರುತ್ತೆ, ಏನೇನಿದೆ ನೋಡಿ ಅಂತ ಒಂದು ಪಟ್ಟಿ ಮಾಡ್ಕೊಳ್ಳುತ್ತೆ. ಮುಖ್ಯವಾಗಿ ನೀರು ಬೇಕಾಗುತ್ತೆ, ನೀರು ಕೊಡ್ತಾರೆ. ನೆಕ್ಸ್ಟು ಚರಂಡಿಗಳು ಬಂದಿರೋ ಬರ್ತಕ್ಕಂಥ ಮಳೆ ನೀರು ಆಚೆ ಹೋಗ್ಬೇಕಾಗಿರುತ್ತೆ, ಅದಕ್ಕೂ ಕೂಡ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ ಪಂಚಾಯತಿ ಕಡೆಯಿಂದ. ಇದೆಲ್ಲ ಆದ ನಂತರ ನಮ್ಗೆ ಮುಖ್ಯವಾಗಿ ರಸ್ತೆ ಬೇಕಾಗುತ್ತೆ. ರಸ್ತೆಗೆ ಕೈ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ ಇನ್ನೇನು ಇನ್ನೊಂದು ಹದಿನೈದು ಇಪ್ಪ ಇಪ್ಪತ್ತು ದಿವಸದಲ್ಲಿ ಸಿ ಸಿ ರೋಡ್ ಇಪ್ಪತ್ತಡಿ ರೋಡ್ ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಲೀಡರ್ ಏನು ಶ್ರೀನಿವಾಸ್ ಅವರು ಇದ್ದಾರೆ, ಅವ್ರು ಬಂದು ಮಾತಾಡಿದಾಗ ಅವ್ರು ಅಷ್ಟು ಬೇಗ ಎರಡು ಮೂರು ದಿವಸದಲ್ಲಿ ಬಂದಿಲ್ಲಿ ಅದನ್ನ ಹದಿನೈದು ಲಕ್ಷ ರೂಪಾಯಿ ಟೆಂಡರ್ ಅಲ್ಲಿ ಹದಿನೈದು ಅಡಿ ಟಾರ್ ರೋಡ್ ನ ಮಾಡಿಸ್ಲಿಕ್ಕೆ ಬರ್ತಾರೆ. ನಾವ್ ಹೇಳ್ತೀವಿ ಇಲ್ಲ ಸರ್, ಟೌನ್ ಪ್ಲಾನಿಂಗ್ ಅಪ್ರೂವಲ್ ಇರೋದು ಇಪ್ಪತ್ತಡಿ, ಟೌನ್ ಪ್ಲಾನಿಂಗ್ ಅಲ್ಲಿ ಇರೋದು ಇಪ್ಪತ್ತಡಿ, ಈ ಮೈನ್ ರೋಡ್ ಇರೋದು ವಿನಾಯಕ ಬಡಾವಣೆ, ಅದಕ್ಕೆ ದಯವಿಟ್ಟು ನೀವು ಕೆಲಸ ಮಾಡಬೇಡಿ, ನಮ್ಗೆ ಇಪ್ಪತ್ತಡಿ ದಯವಿಟ್ಟು ಮಾಡ್ಕೊಡಿ ಅಂತ ನಾವು ಕೇಳ್ತೀವಿ. ನಾವ್ ಯಾವುದೇ ಕಾರಣಕ್ಕೆ ಕೆಲಸ ನಿಲ್ಸಿಲ್ಲ, ಆದ್ರೂ ಕೂಡ ಅವ್ರು ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಈ ಏನು ತಹಸೀಲ್ದಾರ್ ಮೇಡಮ್ ಇದ್ದಾರೆ, ಅವ್ರಿಗೊಂದು ಲೆಟರ್ ಕೊಡ್ತೀವಿ ನಾವು, ನಮ್ಮ ಕಡೆಯಿಂದ ಅರ್ಜಿ ಕೊಡ್ತೀವಿ, ನಾವು ವಿನಾಯಕ ಬಡಾವಣೆಯಿಂದ ಅರ್ಜಿ ಕೊಡ್ತೀವಿ. ಅದನ್ನ ಅವ್ರೇನ್ ಮಾಡ್ತಾರೆ ಅಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಡ್ತಾರೆ. ಅದೆಲ್ಲ ಮಾಹಿತಿ ತಗೊಂಡು ನೀವು ಸಂಗ್ರಹಣೆ ಮಾಡಿ ನೀವು ಇವ್ರು ಯಾರಿಗೆ ಇವ್ರು ಕೊಡಿ, ನಗರಸಭೆ ಕಮಿಷನರ್ ಕೊಡಿ ಅಂತ ಹೇಳ್ತಾರೆ. ಕಮಿಷನರ್ ಕೊನೆಗೆ ರಿಪೋರ್ಟ್ ಒಂದು ಎಲ್ಲ ಕೊಟ್ಟಾದ್ಮೇಲೆ ಅವ್ರು ಹೇಳ್ತಾರೆ ಇದು ಇಪ್ಪತ್ತಡಿ ರಸ್ತೆ ಮಾಡಂಗಿಲ್ಲ ಮಾಡಿ, ಇಲ್ಲದ್ರೆ ಟೆಂಡರ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಟೆಂಡರ್ ಕ್ಯಾನ್ಸಲ್ ಆಗಿದೆ ವಿನಃ, ಅಫಿಷಿಯಲ್ ಆಗಿ ಆಗಿದೆ ವಿನಃ ವಿಜಯ್ ಕುಮಾರ್ ಹೆಸರು, ಶ್ರೀನಿವಾಸ್ ಹೆಸರು, ಪ್ರದೀಪ್ ಈಶ್ವರ್ ಹೆಸರು ಇಲ್ಲಿ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇಲ್ಲಿ ಯಾರು ಶ್ರೀನಿವಾಸ್ ಅವರು ಮನೆ ಇರೋದಲ್ಲಿ ನನ್ನ ಮನೆ ಇದೀನಿ, ನಾಳೆ ಬೇರೆ ಕಡೆ ಹೋಗ್ತೀನಿ. ನಾನು ಸಾರ್ವಜನಿಕನಾಗಿ ಮಾತಾಡ್ತಿದ್ದೀನಿ, ನಮ್ಮ ಮಕ್ಕಳು ಕಿತ್ಕೊಳಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ನಾನು ಪಬ್ಲಿಕ್ ಆಗಿ ಮಾತಾಡ್ತೀವಿ ಅಷ್ಟೇ. ನಾನೆ ಇಲ್ಲೇನು ಯಾರು ಇಲ್ಲಿ ನಮ್ದೇನು ಐವತ್ತು ಎಕರೆ ಇಪ್ಪತ್ತು ಎಕರೆ ಯಾವ ಜನ ಜಮೀನೇನು ಇಲ್ಲ ಇಲ್ಲಿ. ಸುಮ್ಮನೆ ಇಲ್ದಿದ್ದೆಲ್ಲ ಕೂಡ ಷಡ್ಯಂತ್ರ ಮಾಡ್ಕೊಂಡು ಅವರು ನಮ್ಮನ್ನ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ರು ವಿನಃ ನಾವ್ ಯಾವುದೇ ಕಾರಣಕ್ಕೆ ಯಾರ ಮೇಲೂ ಕೂಡ ಹೋದವರಲ್ಲ. ನಾವು ಇವತ್ತು ಕೇಳಿದ್ ಇದರಿಂದ ಕೇಳ್ಕೊತೀವಿ, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಇಪ್ಪತ್ತಡಿ ರಸ್ತೆ, ನಾವು ದಯವಿಟ್ಟು ಮಾಡ್ಕೊಡಿ. ಐದಡಿ ಮಾತ್ರ ಅವ್ರು ಒತ್ತುವರಿ ಮಾಡ್ಕೊಂಡಿದ್ರು, ಆ ಐದಡಿನ ಮಾಡಿ ಇಪ್ಪತ್ತಡಿ ಮಾಡ್ಕೊಡಿ ಅಂತ ಕೇಳಿದ್ವಿ ಹೊರತುನು ಕೂಡ ಇದು ಬೇರೆ ತರದ್ದಲ್ಲ. ನೀವು ಬೇರೆ ತರ ಬೇಕು ಅಂತಾರೆ ಡಾಕ್ಯುಮೆಂಟ್ ನಮ್ಗಿದೆ, ನೀವು ಸರ್ಕಾರದ ಲೆಕ್ಕದಲ್ಲೇ ಕೂಡ ನೀವು ನೋಡಿ ಅದನ್ನೆಲ್ಲ ನೀವು ಆ ಸಂಗ್ರಹಣೆ ಮಾಡಿ ನಮ್ಗೆ ದಯವಿಟ್ಟು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇವೆ. ನನ್ನ ಹೆಸರು ವಿಜಯ್ ಕುಮಾರ್ ಸರ್.